ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech7Kannada ಚಾನಲ್ನ. ಇವತ್ತು ನಾನು ರೂಲರ್ ಬ್ರಷ್ನ unboxing ಮಾಡ್ತಾಯಿದ್ದೀನಿ, ನೋಡೋಣ ಬನ್ನಿ. ಬ್ರ್ಯಾಂಡ್ ಹೆಸರು ಬಂದ್ಬಿಟ್ಟು ಅಶೋಕ್ ಮಂಕಿ ಬ್ರ್ಯಾಂಡ್ ಅಂತೇಳಿ ರೂಲರು. ಇದ್ರ ಬಂದ್ಬಿಟ್ಟು ಒಂದು ಸ್ಟಿಕ್ ಇದೆ, ಎರಡು ಬೆಂಡ್ ಇದೆ. ಆಮೇಲೆ ಇದು ಒರಿಜಿನಲ್ ಮಂಕಿ ಬ್ರ್ಯಾಂಡ್ ಅಂತ ಇದರ ಹೆಸರು. ಆಮೇಲೆ 1x4 ಅಂತ ಕೊಟ್ಟಿದ್ದಾರೆ, 1+4 ಅಂತ ಕೊಟ್ಟಿದ್ದಾರೆ. Feel the best perfect finish ಅಂತೆ. ಆಮೇಲೆ 100% ಗ್ಯಾರಂಟಿ ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಅಶೋಕ್ ಅಂತ ಕನ್ನಡದಲ್ಲಿ ಹೆಸರು ಹಾಕಿದ್ದಾರೆ. ಆಮೇಲೆ ಅಶೋಕ್ ಅಂತ ಇಂಗ್ಲೀಷಲ್ಲಿ ಹಾಕಿದ್ದಾರೆ, ಹಿಂದಿಯಲ್ಲೂ ಹಾಕಿದ್ದಾರೆ. ಆಮೇಲೆ ಇದು ಸ್ಟೀಲ್ ಬಂದ್ಬಿಟ್ಟು ಸ್ಟೈನ್ಲೆಸ್ ಸ್ಟೀಲ್ ಅಂತೇಳಿ. ಅದ್ರದ್ದು ಹ್ಯಾಂಡ್ಲ್ ಬಂದ್ಬಿಟ್ಟು ಕಲರ್ ಇದೆ ನೋಡಿ. ಅಶೋಕ್ ಕಸ್ಟಮರ್ ನಮ್ಮ ಕೇರ್ ನಂಬರ್ ಇದೆ ನೋಡಿ ಫ್ರೆಂಡ್ಸ್. ಇದು ನೀವಾಗ ಓಪನ್ ಮಾಡೋಣ ಬನ್ನಿ. ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಇದೇ ರೂಲರ್ನ ಯೂಸ್ ಮಾಡೋದು. ಫಿನಿಶಿಂಗ್ ಮಾತ್ರ ಸಹ ಬ್ರಷ್ಕಿನ ಇದರಲ್ಲೇ ಭಾಳ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್. ಇದು ಒಂದು ಸ್ಟಿಕ್ ಜೊತೆ ಎರಡು ಬೆಂಡ್ ಕೊಡ್ತಾರೆ ಫ್ರೆಂಡ್ಸ್. ಇದ್ರ ಜೊತೆ ಸ್ಟೀಲ್ ಬಂದ್ಬಿಟ್ಟು ಸ್ಟೈನ್ಲೆಸ್ ಸ್ಟೀಲ್ ಅಂತೇಳಿ. ಹ್ಯಾಂಡ್ಲ್ ಬಂದ್ಬಿಟ್ಟು ಭಾಳ ಚೆನ್ನಾಗಿರುತ್ತೆ ಗ್ರಿಪ್ಪು. ಫಿನಿಶಿಂಗ್ ಮಾತ್ರ, ಪೇಂಟ್ ಫಿನಿಶಿಂಗ್ ಮಾತ್ರ ಸಖತ್ತಾಗಿ ಬರುತ್ತೆ ಇದನ್ನ ತೊಗೊಂಡು ಯೂಸ್ ಮಾಡಿದ್ರೆ. ನೋಡಿ ಫ್ರೆಂಡ್ಸ್, ಒಂದು ಸ್ಟಿಕ್ಕಿಗೆ ಎರಡು ಇದು ಬೆಂಡ್ ಕೊಡ್ತಾರೆ ನೋಡಿ ಫ್ರೆಂಡ್ಸ್, ಭಾಳ ಚೆನ್ನಾಗಿರುತ್ತೆ.
Ruler size 100 mm.
ಇದು ನನ್ನ ಮೊದಲನೇ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಚೆನ್ನಾಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್.
ಇದರ ಪ್ರೈಸ್ ಬಂದು 220 ಫ್ರೆಂಡ್ಸ್.
ಈ ವಿಡಿಯೋ. ಓಕೆ, ಬಾಯ್.